ಯಾರು ಜೈಲಿಗೆ ಹೋಗ್ತಾರೆ? ನನ್ನ ತಪ್ಪಿದ್ರೆ ನಾ ಹೋಗ್ತೀನಿ, ನಿನ್ನ ಕುಟುಂಬದವ್ರು ತಪ್ಪಿದ್ರೆ ನಿನ್ನ ಕುಟುಂಬದ ಸಮೇತ ಜೈಲಿಗೆ ಕಳಿಸ್ತೀನಿ ಮಗನೇ ಅಂತಕ್ಕಂಥ ಮಾತು ಬಹಿರಂಗವಾಗಿ ಹೇಳ್ತೀನಿ. ಇವತ್ತು ಬರ್ತೀನಿ, ನಿಮಗೆ ತೋರಿಸ್ತೀನಿ ಅವ್ರ ಕರ್ಮಕಾಂಡಗಳು ಏನೋ ಅಂತೇಳಿ. ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಹಗಲು ರಾತ್ರಿ ಕೆಲಸ. ಇವತ್ತು ನಿಮ್ಮ ಕಣ್ಣಿಗೆ ಕಾಣಿಸಂಗೆ ಕೆಲಸ ಮಾಡಿ ತೋರಿಸಿ. ನಾನು ಅವಧಿದಾಗ 250ಕ್ಕೂ ಮಿಗಿಲಿ ಲೇಔಟ್ಗಳು ಮಾಡೀನಿ. 250ಕ್ಕೂ ಹೆಚ್ಚು ಲೇಔಟ್ ಮಾಡೀನಿ. ಒಂದು ಲೇಔಟ್ ಓನರ್ ಬಂದು ಆರೋಪ ಪ್ರತ್ಯಾರೋಪ ಮಾಡ್ತಾರೆ, ಕೆಲಸ ಮಾಡೋ ಹೊತ್ತಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ. ನಾನು 100% ಸರಿಯಾಗಿ ಮಾಡೀನಿ ಅಂತೇಳಿ ಹೇಳೋಕ್ಕಾಗಲ್ಲ, ಆದರೂ ಪ್ರಯತ್ನ ಮಾಡ್ತಕ್ಕಂಥ 100% ಕೆಲಸ ಮಾಡ್ತಕ್ಕಂಥ ಪ್ರಯತ್ನ ಮಾಡೀನಿ ನಾನು. ಆರ್ಥಿಕ ನಷ್ಟ ಆಗಿದೆ, ಆರ್ಥಿಕ ನಷ್ಟ ಆಗಿದೆ ಅಂತೇಳಿ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರದ ದುರುಪಯೋಗ ಮಾಡಿಕೊಂಡು ಇಡೀ ಗೌರ್ಮೆಂಟ್ ಹೆಸರು ಕೆಡಿಸಿ ಇವತ್ತೇನಾದ್ರೆ ಇಡೀ ಅವ್ರ ಕುಟುಂಬ ಒಬ್ಬನೇ ಅಲ್ಲ, ಈಗ ಮುಂದೆ ಬರ್ತೀನಿ. ಯಾವತ್ತೂ ಭೀ ನಾನು ಒಂದು ವರ್ಷ ತಾಳ್ಮೆ ಅಂತ ತಾಳೀನಿ, ತಾನಾಗ್ತಾ ರಿಪೇರ್ ಆಯ್ತದೇನೋ ಅಂತೇಳಿ. ಇದು ಕಡೆಗೆ ಆ ಏನು ತಾಳ್ಮೆ ಕೊನೆ ಹಂತ ಆಗಿದ ಬಾದ ನನ್ನ ಹೆಸರೇ ಒತ್ತಾಯಪೂರ್ವಕವಾಗಿ ಸದನಕ್ಕೆ ಸರ್ಕಾರದ ದುರುಪಯೋಗ ಮಾಡಿಕೊಂಡು, ಸದನದ ದುರುಪಯೋಗ ಮಾಡಿಕೊಂಡು, ಸದನದಾಗ ಬಾಯಿಗೆ ಬಂದಾಗ ಮಾತಾಡಿ, ಅಧಿಕಾರಿಗಳು ಬಾಯಿಗೆ ಬಂದಾಗ ಹೆದರಿಸಿ, ಇವನಿಗೆ ಅಧಿಕಾರಿಗಳು ಹಕ್ಕುಚ್ಯುತಿ ಮಾಡೋದು ಒಂದೇ ಒಂದು ಅಸ್ತ್ರ, ಬ್ಲ್ಯಾಕ್ ಮೇಲ್ ಮಾಡೋದು ಒಂದೇ ಒಂದು ಅಸ್ತ್ರ. ಇವತ್ತು ಇಂತಹ ವ್ಯಕ್ತಿ ಕೆಲಸ ಮಾಡಿ ಇವತ್ತು ಬಿಡೆ ಅಂದ್ರೆ ಏನೋ ಅಂತ ತೋರಿಸ್ಕೊಟ್ಟಂಥ ಬಾಬು ವಾಲಿಗೆ ನನಗೆ ಜೈಲಿಗೆ ಕಳಿಸ್ತಾನಂತೆ ನೋಡ್ರಿ ಇವತ್ತು.